ಸಾಕ್ಷಾತ್ ತಿರುಪತಿ ತಿಮ್ಮಪ್ಪನ ಎರಡನೆಯ ರೂಪವೇ ತುಳಸಿಗೇರಿ ಹನುಮಪ್ಪ. ಇದು 11ನೇ ಶತಮಾನದಲ್ಲಿ ನಿರ್ಮಾಣಗೊಂಡಂತಹ ದೇವಸ್ಥಾನ. ಪಶ್ಚಿಮಕ್ಕೆ ಮುಖ ಮಾಡಿ ನಿಂತಿರುವ ದೇವಸ್ಥಾನದ ವಿಶೇಷ, ಹೆಚ್ಚು ತುಳಸಿ ಗಿಡಗಳು ಬೆಳೆಯುತ್ತಿರುವುದರಿಂದ ಈ ಗ್ರಾಮಕ್ಕೆ ತುಳಸಿಗೇರಿ ಎಂದು ಹೆಸರು ಬಂದಿದೆ ಎಂದು ಉಲ್ಲೇಖ. ಈಗ ಉತ್ತರ karnataka ದಲ್ಲಿ ಪ್ರಸಿದ್ಧ ಯಾತ್ರಾ ಸ್ಥಳ. ಹೌದು, ಬಾಗಲಕೋಟೆಯಿಂದ ಸುಮಾರು 16 ಕಿಲೋಮೀಟರ್ ಅಂತರದಲ್ಲಿರುವ ಸಾಕ್ಷಾತ್ ತಿರುಪತಿ ತಿಮ್ಮಪ್ಪನ ಎರಡನೇ ರೂಪದಲ್ಲಿರುವ ತುಳಸಿಗೇರಿಯ ಶ್ರೀ ಆಂಜನೇಯ ಸ್ವಾಮಿಯ ದೇವಸ್ಥಾನ ಇಂದು ಪ್ರಸಿದ್ಧ ಯಾತ್ರಾ ಸ್ಥಳವಾಗಿ ನಿಂತಿದೆ. ಇದು ಸುಮಾರು 11ನೇ ಶತಮಾನದಲ್ಲಿ ನಿರ್ಮಿಸಿದ ದೇವಸ್ಥಾನ ಎಂದು ಹೇಳಲಾಗ್ತಾ ಇದೆ. ಇದು ಕಲ್ಲಿನ ಶಿಲೆಯಲ್ಲಿ ನಿರ್ಮಾಣಗೊಂಡಂತಹ ದೇವಸ್ಥಾನ. ಈ ದೇವಸ್ಥಾನಕ್ಕೆ ತನ್ನದೇ ಆದ ಇತಿಹಾಸವಿದೆ. ಇಲ್ಲಿ ಹೆಚ್ಚು ತುಳಸಿ ಗಿಡಗಳು ಬೆಳೆಯುತ್ತಿರುವುದರಿಂದ ಈ ಗ್ರಾಮಕ್ಕೆ ತುಳಸಿಗೇರಿ ಎಂದು ಹೆಸರು ಬಂದಿತೆಂದು ತಿಳಿದು ಬಂದಿದೆ. ಈ ಹಿಂದೆ ದೇಸಾಯಿ ಮನೆತನದವರು ತಿರುಪತಿ ತಿಮ್ಮಪ್ಪನ ಭಕ್ತರಾಗಿದ್ದರಂತೆ. ಅವರು ಪ್ರತಿ ವರ್ಷ ವಿಜಯದಶಮಿ ದಿನದಂದು ತಿರುಪತಿ ತಿಮ್ಮಪ್ಪನ ಬ್ರಹ್ಮ ರಥೋತ್ಸವಕ್ಕೆ ಹೂವು ಸೇರಿದಂತೆ ನಾನಾ ವಿಶೇಷ ಪೂಜಾ ವಸ್ತುಗಳನ್ನ ತೆಗೆದುಕೊಂಡು ತಿರುಪತಿಗೆ ಹೋಗುತ್ತಿದ್ದರಂತೆ. ನಂತರ ದೇಸಾಯಿ ಅವರಿಗೆ ವಯಸ್ಸಾಗಿ ತಿರುಪತಿಗೆ ಹೋಗಲು ಸಾಧ್ಯವಾಗಲಿಲ್ವಂತೆ. ಆಗ ಚಿಂತೆಯಲ್ಲಿ ಮಲಗಿದ್ದ ದೇಸಾಯಿಗೆ ತಿರುಪತಿ ತಿಮ್ಮಪ್ಪ ಕನಸಿನಲ್ಲಿ ಬಂದು, ನಾನು ಈ ತುಳಸಿಗೇರಿಯಲ್ಲಿ ನೆನೆಯುತ್ತೇನೆ ಎಂದು ಹೇಳಿದ್ರಂತೆ. ಈ ದೃಶ್ಯವನ್ನ ದೇಸಾಯಿಯವರು ಗ್ರಾಮಸ್ಥರಿಗೆ ಹೇಳಿದಾಗ ಗ್ರಾಮಸ್ಥರು ದೇವರನ್ನ ಹುಡುಕುತ್ತಿರುವಾಗ ಒಂದು ಹುತ್ತದಲ್ಲಿ ಮಾರುತೇಶ್ವರನ ಮೂರ್ತಿ ಕಾಣಿಸಿಕೊಂಡಿತಂತೆ. ಅದುವೇ ತಿರುಪತಿ ತಿಮ್ಮಪ್ಪನ ರೂಪದಂತೆ ಭಾವನೆ ಆಯ್ತಂತೆ. ಈ ದೇವಸ್ಥಾನ ಪಶ್ಚಿಮಕ್ಕೆ ಮುಖ ಮಾಡಿ ನಿಂತಿದ್ದು ಕಲ್ಲಿನ ಶಿಲೆಯಲ್ಲಿ ನಿರ್ಮಿಸಿದ ದೇವಸ್ಥಾನ ಇದಾಗಿದೆ. ಇಲ್ಲಿ ಶ್ರೀ ಮಾರುತೇಶ್ವರನ ಮೂರ್ತಿ 6.5 ಅಡಿ ಎತ್ತರವಿದೆ. ಸಂಪೂರ್ಣವಾಗಿ ಕಲ್ಲಿನಲ್ಲಿ ನಿರ್ಮಾಣಗೊಂಡ ಈ ದೇವಸ್ಥಾನದಲ್ಲಿ ಪವನಪುತ್ರನ ಜೊತೆ ನರಸಿಂಹಸ್ವಾಮಿ, ಮಹೇಶ್ವರ, ಗೋಪಾಲಕೃಷ್ಣ ದೇವಾಲಯಗಳಿವೆ. ಈ ಆಂಜನೇಯ ಅಭಯಹಸ್ತ ಹಾಗೂ ಗದೆಯನ್ನ ಹಿಡಿದು ಭಕ್ತರನ್ನು ಹರಸುತ್ತಿದ್ದಾನೆ. ತಿರುಪತಿಯಂತೆ ಇಲ್ಲಿಯೂ ಕೂಡ 3 ನಾಮಗಳಿವೆ. ಈ ದೇವರನ್ನು ಶ್ರದ್ಧಾಭಕ್ತಿಯಿಂದ ನೆನೆದರೆ ಕಷ್ಟಗಳು ದೂರಾಗಿ ಶನಿ ದೋಷ ನಿವಾರಣೆಯಾಗುತ್ತಿವೆಯಂತೆ. ಹೀಗಾಗಿ ಪ್ರತಿ ಶನಿವಾರ, ಮಂಗಳವಾರ, ಅಮಾವಾಸ್ಯೆ ಸೇರಿದಂತೆ ನಾನಾ ದಿನಗಳಿಂದ ದೇವರ ದರ್ಶನ ಪಡೆಯಲು ಭಕ್ತ ಸಮೂಹವೇ ಇಲ್ಲಿ ಆಗಮಿಸುತ್ತಿದೆ. ಕಾರ್ತಿಕ ಮಾಸದಲ್ಲಂತೂ ಇಲ್ಲಿನ ಶ್ರೀ ಪವನಪುತ್ರ ಆಂಜನೇಯ ಸ್ವಾಮಿಯ ಜಾತ್ರೆ ನೋಡುವುದೇ ಕಣ್ಣಿಗೆ ಹಬ್ಬ. ಈಗ ಸುಪ್ರಸಿದ್ಧ ಯಾತ್ರಾ ಸ್ಥಳವಾಗಿರುವ ಈ ದೇವಸ್ಥಾನಕ್ಕೆ ಒಮ್ಮೆಯಾದರೂ ಭೇಟಿ ನೀಡಿ ದೇವರ ದರ್ಶನ ಪಡೆದು ಪುನೀತರಾಗಿರಿ. ಹನುಮಂತ ಬುರ್ಲಿ, satyam news, Bagalkote.
ಇವತ್ತು ಸುಪ್ರಸಿದ್ಧ ತುಳಸಿಗೇರಿ ದೇವಸ್ಥಾನದಲ್ಲಿದ್ದೇನೆ. ಈ ದೇವಸ್ಥಾನ ಸುಮಾರು 11ನೇ ಶತಮಾನದಲ್ಲಿ ನಿರ್ಮಾಣವಾದಂಥ ದೇವಸ್ಥಾನ ಅಂತ ಹೇಳ್ಬೋದು. ಇದು ತಿರುಪತಿ ತಿಮ್ಮಪ್ಪನ ಎರಡನೇ ರೂಪವೇ ಎಂದು ಇಲ್ಲಿ ಬಿಂಬಿಸಲಾಗ್ತಾ ಇದೆ. ಜೊತೆಗೆ ಇದಕ್ಕೂ ಸಾಕಷ್ಟು ಇತಿಹಾಸವಿದೆ. ಇವತ್ತು ಈ ನಮ್ಮ ತುಳಸಿಗೇರಿ ದೇವಸ್ಥಾನ ಉತ್ತರ karnataka ದಲ್ಲಿ ಯಾತ್ರಾ ಸ್ಥಳವಾಗಿ ಪರಿಣಮಿಸಿದೆ. ಜೊತೆಗೆ ಈ ಗ್ರಾಮದಲ್ಲಿ ಈ ಮೊದಲು ಹೆಚ್ಚು ತುಳಸಿ ಗಿಡಗಳು ಬೆಳೆಯುತ್ತಿರುವುದರಿಂದ ಈ ಗ್ರಾಮಕ್ಕೆ ತುಳಸಿಗಿರಿ ಎಂಬ ಹೆಸರು ಕೂಡ ಬಂದಿದೆ ಅಂತ ಜನರು ಹೇಳುತ್ತಿರುವ ದೃಶ್ಯ ಇಲ್ಲಿ ಕಂಡು ಬರ್ತಾ ಇದೆ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.